ರಾಜ್ಯದ ನಾನಾ ಆಸ್ಪತ್ರೆಗಳಲ್ಲಿ ಆಗಾಗ ನವಜಾತ ಶಿಶುಗಳನ್ನು ಎತ್ತಿಕೊಂಡು ಹೋಗಿ ಸಿಕ್ಕಿ ಹಾಕಿಕೊಂಡ ಪ್ರಕರಣಗಳು ಕಣ್ಣ ಮುಂದೆ ಇವೆ. ಕೋಲಾರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಮಗುವೊಂದನ್ನು ಅಪಹರಿಸಿಕೊಂಡು ಹೋಗಿದ್ದ ಪ್ರಕರಣವು ನಮ್ಮ ಮುಂದಿಗಿದೆ. ಆದರೆ ಇದು ವಿಭಿನ್ನ. ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟುಕೊಂಡು ಸಾಕಿ ಹೆರಿಗೆಯಾದ ನಂತರ ಮಗು ಬೇಡ ಅಂತ ಬಿಟ್ಟು ಹೋಗಿರುವ ಪ್ರಕರಣಗಳು. ಕೋಲಾರದ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯಲ್ಲಿ ಈಗ ಮತ್ತೊಂದು ಮಗುವಿನ ಅಳು ಮನಕಲಕುತ್ತಿದೆ. ಹೌದು, ಆಸ್ಪತ್ರೆಯಲ್ಲಿ ನಿನ್ನೆ ಸಂಜೆ ತಾನೇ ಜನನವಾಗಿದ್ದು ಇಂದು ಮಗುವನ್ನ ಬಿಟ್ಟು ಹೆತ್ತ ತಾಯಿ ಪರಾರಿಯಾಗಿದ್ದಾಳೆ. ಸದ್ಯ ಮಗುವಿಗೆ ಆಸ್ಪತ್ರೆ ಸಿಬ್ಬಂದಿಯೇ ಆರೈಕೆ ಮಾಡ್ತಿದ್ದಾರೆ. ನಿನ್ನೆ ಸಂಜೆ ಮೋನಿಕಾ ಎಂಬ ಗರ್ಭಿಣಿ ಮಹಿಳೆ ಆಸ್ಪತ್ರೆಗೆ ಬಂದು ಹೆರಿಗೆ ನೋವು ಎಂದು ದಾಖಲಾಗಿ ರಾತ್ರಿಯೇ ಮಗುವಿಗೆ ಜನನ ನೀಡಿದ್ದಾಳೆ. ಮಗು ಮತ್ತು ತಾಯಿ ಆರೋಗ್ಯವಾಗಿಯೇ ಇದ್ದಾರೆ. ಆಸ್ಪತ್ರೆಗೆ ದಾಖಲಾಗುವ ಸಂದರ್ಭದಲ್ಲಿ ಮೋನಿಕಾ ತಾನು Chikkaballapur ಜಿಲ್ಲೆಯ ಪೆರೇಸಂದ್ರ ಗ್ರಾಮ ಮತ್ತು ಶ್ರೀನಿವಾಸ್ ತನ್ನ ಪತಿ ಎಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾಳೆ. ಆದ್ರೆ ಶುಕ್ರವಾರ ಬೆಳ್ಳಂಬೆಳಗ್ಗೆ ಟೀ ಕುಡಿದು ಬರುವುದಾಗಿ ಆಸ್ಪತ್ರೆಯಿಂದ ಹೊರ ಹೋದವಳು ಮತ್ತೆ ಬರಲೇ ಇಲ್ಲ. ತಾಯಿಯ ಆರೈಕೆಗೆ ಮಗು ನರಳುವಂತಾಗಿದ್ದರೂ ಯಾರೂ ಕೂಡ ಮಗುವನ್ನ ನೋಡಲು ಬಂದಿಲ್ಲ. ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ರೆ ಸುಳ್ಳು ನಂಬರ್ ಕೊಟ್ಟಿದ್ದಾರೆ. ವಿಳಾಸವೂ ಸಹ ಸುಳ್ಳು. ಹೀಗಾಗಿ ಆಸ್ಪತ್ರೆಯವರು ಸದ್ಯ ಮಗುವನ್ನ ಐಸಿಯುನಲ್ಲಿ ಆರೈಕೆ ಮಾಡ್ತಿದ್ದು ಮಗು ಸದ್ಯ ಆರೋಗ್ಯವಾಗಿದೆ.
ಹೀಗೆ ಒಂದು ಹೆಣ್ಣು ಮಗುನ ಬಿಟ್ಬಿಟ್ಟು ಪೇರೆಂಟ್ಸು ಇಲ್ವಂತೆ, ಮದರು ಮತ್ತು ಮದರ್ ಜೊತೆ ಬಂದಿದ್ದು ಯಾವುದೋ ಒಂದು ಮುದುಕಿ ಎಸ್ಕೇಪ್ ಆಗಿದ್ದಾರೆ ಅಂತ. ಸರಿ, ನಾನು ಸಡನ್ಲಿ ಬಂದೆ. ಬಂದುಬಿಟ್ಟು ನನ್ನ ಮಗುನ ವಿಸಿಟ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಏನು ಯಾರ್ದಮ್ಮ ಇದು ಮಗು ಏನು ಅಂತ ಎಲ್ಲ ಕೇಳಿದ್ದಕ್ಕೆ ಸಿಸ್ಟರ್ಸು ಮೋನಿಕಾ ಅಂತ, ಪೆರೇಸಂದ್ರ, Chikkaballapur ಡಿಸ್ಟಿಕ್ಕು, ನೈಟ್ ಬಂದು ಏಳುವರೆಗೆ ಡಿಲಿವರಿ ಆಗಿದೆ. ಮಗುನ ಬೇರೆ ಸಪ್ರೇಟು ಎನ್ I ಸಿಗೆ ಹಾಕಿದ್ದಾರೆ, ತಾಯಿನ ಸಪ್ರೇಟು ವಾರ್ಡ್ಗೆ ಹಾಕಿದ್ದಾರೆ. ಬೆಳಗಿನ ಜಾವ ಐದು ಆರು ಗಂಟೆಗೆ ತಾಯಿ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿದ್ರು ನನಗೆ. ಸರಿನಮ್ಮ, ಅದೊಂದು ನನ್ನ ನೋಡಿ ಸರ್ ಇದನ್ನು ಕೊಡು ಅಂತ ಕೇಳಿದೆ. ಇದನ್ನು ಕೊಡು ಅಂತ ಕೇಳಿದ್ದಕ್ಕೆ ಒಂದು ದಾಖಲೆ ಬೇಕಮ್ಮ ನನಗೆ ಕೊಡು ಅಂತ ಹೇಳಿದಕ್ಕೆ, ಇಲ್ಲ ನಾವು ಡಿ ಎಸ್ ಅವ್ರನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಗು ಆ ಹುಡುಗಿ ಏಜ್ ನೋಡಿದ್ರೆ ಹತ್ತೊಂಬತ್ತು ವರ್ಷ ಏಜ್ ಆಗಿದೆ.
ನಾನೇ ಮೇಡಮ್ ಏಳುವರೆನಲ್ಲಿ ಡಿಲ್ವರಿ ಮಾಡಿದೆ. ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಡಿಲ್ವರಿ ಆಗೋಯಿತು, ನಾರ್ಮಲ್ ಡಿಲ್ವರಿ ಆಯಿತು. ಮಗು ಒಂದೂವರೆ ಕೆ ಜಿ ಇತ್ತು. ಅದಕ್ಕೆ ನಾನು ಸ ಮಗುನ ಸಪ್ರೇಟು, ತಾಯಿನ ಸಪ್ರೇಟ್ ಮಾಡಿದೆ. ಇನ್ವೆಸ್ಟಿಗೇಷನ್ನು ನಡ್ದ, ಬಟ್ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಈ.
ಕಳೆದ ಮಂಗಳವಾರ ಕೂಡ ಇದೇ ರೀತಿ ನವಜಾತ ಶಿಶುವನ್ನ ಹೆತ್ತ ತಾಯಿ ಬಿಟ್ಟು ಹೋಗಿ ಎರಡು ದಿನಗಳ ನಂತರ ತನಗೆ ಮಗು ಬೇಡ ಎಂದು ಹೇಳಿಕೆ ನೀಡಿದ್ರು. ಇದೀಗ ವಾರದಲ್ಲಿಯೇ ಇದು ಎರಡನೇ ಪ್ರಕರಣ ನಡೆದಿದೆ. ಸದ್ಯ ಶಿಶು ರಕ್ಷಣಾ ಘಟಕ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದ್ದು ಹೆತ್ತಮ್ಮನ ವಿಳಾಸ ಸಿಗಬೇಕಿದೆ. ಮಗುವಿಗೆ ಜನನ ನೀಡಿದ ತಾಯಿ ಬಂದು ಮಗುವನ್ನ ಪಡೆದುಕೊಳ್ಳಲು ಮನವಿ ಮಾಡಿದ್ದಾರೆ.
ನಮ್ಮ ಆಸ್ಪತ್ರೆಗೆ ಮೋನಿಕಾ ಅಂತ ಒಬ್ಬ ಗರ್ಭಿಣಿ ಸ್ತ್ರೀ ಆ, ತನ್ನ ಪತಿಯೊಂದಿಗೆ ಬಂದು ಅಡ್ಮಿಟ್ ಆಗಿರ್ತಾರೆ. ಅಡ್ಮಿಟ್ ಆಗಿ ಅವತ್ತೇ ಆ, ಸಂಜೆ ಏಳುವರೆಯಲ್ಲಿ ಡೆಲಿವರಿ ಆಗಿರುತ್ತೆ. ಡೆಲಿವರಿ ಆದ ನಂತರ ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಮಗುನೂ ಸಹ I C S N C ಯುಗೆ ಶಿಫ್ಟ್ ಆಗಿರುತ್ತೆ. ಅದು ಹೆಣ್ಮಗು ಆಗಿರುತ್ತೆ, ಒನ್ ಪಾಯಿಂಟ್ ಫೈವ್ ಕೆ ಜಿಸ್ ಇರುತ್ತೆ. ಸೊ ಇವತ್ತು ಬೆಳಗ್ಗೆ ಗಮನಿಸಿದಾಗ ಆ ಮಗುವಿನ ತಾಯಿ ನಾಪತ್ತೆ ಆಗಿರೋದು ಕಂಡು ಬಂದಿರ್ತದೆ. ಇದನ್ನು ನಾವು ಆಲ್ರೆಡಿ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ.
ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಕರಣಗಳ ಮರುಕಳಿಸುವಿಕೆಯಿಂದಾಗಿ ಸಾರ್ವಜನಿಕ ವಲಯದಲ್ಲಿ ಕೂಡ ಅಸಮಾಧಾನ ವ್ಯಕ್ತವಾಗಿದೆ. ಆದರೆ ಇದರ ಹಿಂದಿನ ಕಹಿ ಸತ್ಯಗಳು ಕೂಡ ಇರಬಹುದು. ಗರ್ಭಿಣಿಯಾದ ಮಹಿಳೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಳಾ ಅಥವಾ ಮಗು ಸಾಕಲು ಕಷ್ಟವಾಗಿದೆಯಾ? ಪೊಲೀಸರು ಎಲ್ಲಾ ಆಯಾಮದಲ್ಲೂ ತನಿಖೆ ನಡೆಸಬೇಕಿದೆ. Satish, ENEWS TV, Kolar.